Kausalya Supraja Rama ಪೂರ್ವ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಕೌಸಲ್ಯಾ ಸುಪ್ರಜಾ.
ಶ್ರೀ ಕರೆಮ್ಮ ತಾಯಿ ಕರುಣಿಸು ಮಾಯೆ, ಕರುಣಿಸಿ ಕಾಯಿ ನನ್ನಮ್ಮ ನೀ ತಾಯಿ. ಶ್ರೀ ಕರೆಮ್ಮ ತಾಯಿ ಕರುಣಿಸು ಮಾಯೆ, ಶ್ರೀ ಕರೆಮ್ಮ ತಾಯಿ ಕರುಣಿಸು ಮಾಯೆ, ಕರುಣಿಸಿ ಕಾಯಿ ನನ್ನಮ್ಮ ನೀ ತಾಯಿ, ಕರುಣಿಸಿ ಕಾಯಿ ನನ್ನಮ್ಮ ನೀ ತಾಯಿ. ನಿನ್ನ ನಂಬಿರುವೆ ನೀ ಕರುಣಿಸು, ನೀ ಕರುಣಿಸದೆ ಬಾಳು ಬರಡಮ್ಮ. ನಿನ್ನ ನಂಬಿರುವೆ ನೀ ಕರುಣಿಸು, ನೀ ಕರುಣಿಸದೆ ಬಾಳು ಬರಡಮ್ಮ. ನಿನ್ನೆಯ ನಾಮ ಭಜಿಸುವೆ ನಾನು ದೇವಿ ಅನುದಿನವೋ, ನಿನ್ನೆಯ ಕರುಣೆ ಇರಲಿ ಹೀಗೆ ದೇವಿ ಅನುದಿನವೋ, ದೇವಿ ಅನುದಿನವೋ. ಶ್ರೀ ಲಕ್ಷ್ಮೀ ತಾಯಿ ಕರುಣಿಸು ಮಾಯಿ, ಶ್ರೀ ಕರೆಮ್ಮ ತಾಯಿ ಕರುಣಿಸು ಮಾಯಿ, ಕರುಣಿಸಿ ಕಾಯಿ ನನ್ನಮ್ಮ ನೀ ತಾಯಿ, ಕರುಣಿಸಿ ಕಾಯಿ ನನ್ನಮ್ಮ ನೀ ತಾಯಿ. ನಿನ್ನ ನಂಬಿರುವೆ ನೀ ಕರುಣಿಸು, ನೀ ಕರುಣಿಸದೆ ಬಾಳು ಬರಡಮ್ಮ.
ನಿನ್ನ ನಂಬಿರುವೆ, ನೀ ಕರುಣಿಸು, ನೀ ಕರುಣಿಸದೆ ಬಾಳು ಭರಣಮ್ಮ. ನಿನ್ನೆ ನಾಮವ ಸ್ಮರಿಸುವೆ ನಾನು ದೇವಿ ಅನುದಿನವು. ನಿನ್ನೆ ಕರುಣೆ ಇರಲಿ ದೇವಿ ಅನುದಿನವು, ದೇವಿ ಅನುದಿನವು. ಶ್ರೀ ಕರಿಮ ತಾಯಿ ಕರುಣಿಸು ಮಾಯಿ, ಶ್ರೀ ಕರಿಮ ತಾಯಿ ಕರುಣಿಸು ಮಾಯಿ, ಕರುಣಿಸಿ ತಾಯಿ ನನ್ನಮ್ಮ ನೀ ತಾಯಿ, ಕರುಣಿಸಿ ತಾಯಿ ನನ್ನಮ್ಮ ನೀ ತಾಯಿ, ಕರುಣಿಸಿ ತಾಯಿ ನನ್ನಮ್ಮ ನೀ ತಾಯಿ. ಅಮ್ಮ ಕರೆಮ್ಮ ದೇವಿ ಜಗನ್ಮಂಗಲೆ ತಾಯಿ, ನಂಬಿದ ಭಕ್ತರನ್ನ ಯಾವತ್ತೂ ಕೈ ಬಿಟ್ಟವಳೆಲ್ಲ ನೀನು. ಹೀಗಿರ್ಬೇಕಾದ್ರೆ ನನ್ನಣ್ಣ ಸಾಕಷ್ಟು ಶಾಲೆನ ಕಲಿತು ಒಳ್ಳೆಯ ಪದವೀಧರ ಆದ್ರೂ ಕೂಡ ಈ ಮನೆಗೋಸ್ಕರ ನಮಗೋಸ್ಕರ ಹಗಲು ರಾತ್ರಿ ಕೂಲಿ ನಾಲಿ ಮಾಡಿ ಜೀವನ ಸಾಗಿಸ್ತಾ ಇದ್ದಾನೆ. ತಮ್ಮನನ್ನ ವಿದ್ಯಾಭ್ಯಾಸ ಮುಗಿಸಿ ದೊಡ್ಡ ಪದವೀಧರನ್ನಾಗಿ ಮಾಡಬೇಕು ಅಂತ ಅವನ ಆಸೆ. ಅವನೊಂದು ಒಳ್ಳೆಯ ನೌಕರಿ ದೊರೆತರೆ ಆವಾಗ ನಮ್ಮಣ್ಣ ಕಷ್ಟಪಟ್ಟಿದ್ದಕ್ಕೂ ಅವನ ಜನ್ಮ ಸಾರ್ಥಕವಾಗುತ್ತೆ. ನಾನಿನ್ನಲ್ಲಿ ಕೇಳಿಕೊಳ್ಳೋದಿಷ್ಟೇ ಅಮ್ಮ, ನನ್ನಣ್ಣನ ಕಷ್ಟವನ್ನ ದೂರ ಮಾಡಿ ನನ್ನ ಚಿಕ್ಕಣ್ಣನಿಗೆ ಒಂದು ಒಳ್ಳೆಯ ನೌಕರಿಯನ್ನು ದೊರಕಿಸಿ ಅವರಿಬ್ಬರ ಮನಸ್ಸಿಗೆ ಶಾಂತಿಯನ್ನು ಕೊಟ್ಟು ಈ ನನ್ನ ಸಂಸಾರವನ್ನ ಸದಾ ಸುಖವಾಗಿಡೋ ಭಾರ ನಿನ್ನನ್ನೇ ಕೊಡದೆ ಅಮ್ಮ, ನಿನ್ನನ್ನೇ.
ತಂಗಿ, ತಂಗಿ, ಪೂಜೆ ಮುಗೀತೇನಮ್ಮ ತಂಗಿ?
ಬಾಣ.
ಅಲ್ಲಮ್ಮ ತಂಗಿ, ನೀನು ಪ್ರತಿನಿತ್ಯ ಹೀಗೆ ಭಕ್ತಿ ಭಾವದಲ್ಲಿ ಪರಮಹಂಸಳಾಗಿ ಹಾಡಿ ಕುಣಿದಾಡುವ ಈ ನಿನ್ನ ನಿರ್ಮಲದ ಭಕ್ತಿಗೆ ಕಣ್ಣು ತೆರೆದು ನೋಡುವಳೆ ನಮ್ಮ ಈ ದೇವತೆ. ಇಲ್ಲಮ್ಮ ತಂಗಿ, ಇಲ್ಲ, ಈ ದೇವರು ನಮ್ಮಂತ ಬಡವರನ್ನನ್ನು ನೋಡೋದಿಲ್ಲಮ್ಮ, ನೋಡೋದಿಲ್ಲ.
ಅಣ್ಣ, ಎಂಥ ಮಾತನಾಡ್ತಾ ಇದೀಯಾ? ನಿನ್ನ ಭಾವನೆ ತುಂಬಾ ತಪ್ಪು. ನಮ್ಮಲ್ಲಿರುವ ಆ ದೇವ್ರ ಮೇಲಿರುವ ಭಾವನೆ ಭಕ್ತಿ ಭಾವೈಕ್ಯತೆಯಿಂದ ಭಾವಚಿತ್ರದಲ್ಲಿ ತುಂಬಿ ಆ ಭಾವಚಿತ್ರ ನಮ್ಮ ಪಾಲಿಗೆ ಬೆಳಕಾಗಿ ಒಂದಲ್ಲ ಒಂದು ದಿನ ನಮ್ಮ ಬಡತನವನ್ನ ಹೊಡೆದೋಡಿಸಿ ನಮ್ಮ ಮೇಲೆ ಕರುಣೆ ತೋರಿಸಿ ನಮ್ಮನ್ನ ಉದ್ಧಾರ ಮಾಡುವುದೇ ಆ ದೇವ್ರು. ಹೀಗಿರ್ಬೇಕಾದ್ರೆ ದೇವರಿಗೆ ಹಾಗೆಲ್ಲ ನಿಂದಿಸಬಾರ್ದಣ್ಣ.
ಹುಚ್ಚಿ ಬಡತನದ ಭವನೆಯಲ್ಲಿ ನೊಂದು ಬೆಂದಿರುವ ನಮ್ಮಂತವರಿಗೆ ಈ ದೇವರೇನಮ್ಮ? ಅಲ್ಲಮ್ಮ ತಂಗಿ, ಈ ದೇವರು ನಮ್ಮಂಥ ಬಡವರಿಗೆಲ್ಲ. ಅದು ಆ ರುದ್ರೇಗೌಡನ ಕೃತಂತ್ರಕ್ಕೆ ಸಿಲುಕಿ ನಮ್ಮ ಹೆತ್ತವರು ಶಿವನ ಸಾನ್ನಿಧ್ಯ ಸೇರಿದರಮ್ಮ, ಶಿವನ ಸಾನ್ನಿಧ್ಯ ಸೇರಿದರು.
ಇದಲ್ಲದೆ ನೋಡಮ್ಮ ತಂಗಿ, ಇದ್ದ ನಮ್ಮ ಆಸ್ತಿಯನ್ನೆಲ್ಲ ತನ್ನ ಕೈವಶ ಮಾಡಿಕೊಂಡು ನಮ್ಮನ್ನು ದಿಕ್ಕಿಲ್ಲದ ಅನಾಥರನ್ನಾಗಿ ಮಾಡಿದಮ್ಮ ವಂಚಕ, ನಮ್ಮನ್ನು ದಿಕ್ಕಿಲ್ಲದ ಅನಾಥರನ್ನಾಗಿ ಮಾಡಿದ. ಇದಲ್ಲದೆ ನೋಡಮ್ಮ, ಬಡತನದ ಭವನೆಯಲ್ಲಿ ನೊಂದು ಬೆಂದಿರುವ ನಮ್ಮಂತವರಿಗಲ್ಲಮ್ಮ ಈ ದೇವರು, ನಮ್ಮಂತವರ ಪಾಲಿಗಲ್ಲ.
ಅಣ್ಣ, ನೀನ್ ತುಂಬಾ ತಪ್ಪು ತಿಳಿದಿದೀಯ. ಮಾನವ ಸಿರಿತನ ಬಂದಾಗ ದೇವರನ್ನ ಹೊಗಳೋದು, ಬಡತನ ಬಂದಾಗ ದೇವರನ್ನ ನಿಂದಿಸೋದು, ಈ ರೀತಿ ಮಾಡಿದ್ರೆ ಅವ್ನು ನಿಜವಾದ ಮಾನವರೇ ಅಲ್ಲ. ಬಡತನವೇ ಬರಲಿ, ಸಿರಿತನವೇ ಬರಲಿ, ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತ ತಿಳಿದು ನಡಿಬೇಕಣ್ಣ. ಅದು ನಿಜವಾದ ಮನುಷ್ಯರ ಧರ್ಮ. ಹೀಗಿರ್ಬೇಕಾದ್ರೆ ನಾವು ಭಕ್ತಿ ಭಾವನೆಯಿಂದ ಪೂಜೆ ಮಾಡುವ ಆ ದೇವರನ್ನ ಮತ್ತೊಂದು ಸಾರಿ ಭಕ್ತಿಯಿಂದ ಬೇಡಿಕೊಳ್ಳೋಣ. ಇಂದಿಲ್ಲ ನಾಳೆ ಆದ್ರೂ ಈ ನಮ್ಮ ಬಡತನವನ್ನ ಹೊಡೆದೋಡಿಸಿ ಆ ದೇವರು ನಮ್ಮ ಕೈ ಹಿಡಿದೇ ಹಿಡಿತಾನೆ. ಅದರ ಬಗ್ಗೆ ನೀನ್ ಯೋಚನೆ ಮಾಡಬೇಡ.
ಹೌದಮ್ಮ ತಂಗಿ, ಹೌದು ತಂಗಿ, ನಿನ್ನ ಈ ಒಂದೊಂದು ಮಾತು ನನ್ನ ತಾಯಿಯ ನುಡಿಮುತ್ತು ಇದ್ದ ಹಾಗೆ ಅಮ್ಮ, ನನ್ನ ತಾಯಿಯ ನುಡಿಮುತ್ತು ಇದ್ದ ಹಾಗೆ. ತಂಗಿ, ಪ್ರಾಪ್ತ ವಯಸ್ಸಿನ ಹೊಸ್ತಿಲಲ್ಲಿ ಹರೆಯದ ನವತರುಣಿಯಾದ ನಿನಗೆ ಮೊದಲು ನಾನೊಂದು ಮುತ್ತಿನಂತ ವರವನ್ನ ಶೋಧಿಸಿ ಕನ್ಯಾದಾನ ಮಾಡಿದೆನೆಂದ್ರೆ ಮುಗೀತಮ್ಮ. ಆ ನಮ್ಮ ಹಡೆದ ತಂದೆ ತಾಯಿ ಆತ್ಮಕ್ಕೆ ಚಿರಶಾಂತಿಯಾಗುವುದಮ್ಮ ತಂಗಿ, ಚಿರಶಾಂತಿಯಾಗುವುದು.
ಏನಣ್ಣ, ಹೆತ್ತವರ ಆತ್ಮಕ್ಕೆ ಚಿರಶಾಂತಿ ಸಿಗ್ಬೇಕು ಅಂತ ಆದಷ್ಟು ಬೇಗ ಈ ನನ್ನ ಕೊರಳಿಗೆ ಮಾಂಗಲ್ಯವನ್ನ ಕಟ್ಟಿಸಿ ನಿಮ್ಮ ಜೊತೆಗೆ ಆನಂದವಾಗಿ ಜೀವನ ಸಾಗಿಸೋ ಈ ನಿಮ್ಮ ತಂಗಿನ ಈ ಮನೆಯಿಂದ ಓಡಿಸ್ಬಿಡ್ಬೇಕು ಅಂತ ವಿಚಾರ ಮಾಡಿರ್ವೇನು? ಅಂದ್ರೆ ಇಷ್ಟು ಬೇಗ ಈ ನಿಮ್ಮ ತಂಗಿ ಭಾರವಾಗ್ಬಿಟ್ಲೇನು?
ತಂಗಿ, ಏನು ಮಾತನಾಡುತ್ತಿರುವೆಯಮ್ಮ ನೀನು? ಹ ನೀನು ಎಂದೆಂದಿಗೂ ಈ ಸಹೋದರರಿಗೆ ಬೇಸರವಾಗಲರೆಯಮ್ಮ, ಬೇಸರವಾಗಲರೆ. ತಂಗಿ, ನೀನು ನಮಗೆ ಬರೀ ತಂಗಿ ಮಾತ್ರವಲ್ಲಮ್ಮ, ನೀನು ನಮಗೆ ಆ ದೇವರು ಕೊಟ್ಟ ತಂಗಿಯಮ್ಮ, ದೇವರು ಕೊಟ್ಟ ತಂಗಿ. ಈ ಸಹೋದರರಿಗೆ ನೀನು ಎಂದಾದರೂ ಬೇಸರವಾಗುವುದು ಉಂಟೇನಮ್ಮ ತಂಗಿ? ಅಲ್ಲಮ್ಮ ತಂಗಿ, ಬಂಗಾರದ ಗಟ್ಟಿ ಮನೆಯಲ್ಲಿದ್ದರೆ ಅದಕ್ಕೆ ಬೆಲೆ ಏನಮ್ಮ ತಂಗಿ, ಬೆಲೆ ಏನು? ಅದೋ ನೋಡಮ್ಮ, ಅಕ್ಕ ಸಾಲಿಕನ ಸುತ್ತಿಗೆ ಪೆಟ್ಟಿಗೆ ಬಾಗಿ ಒಡವೆಗಳಾಗಿ ಅದನ್ನು ನಿನ್ನಂತ ಸ್ತ್ರೀರತ್ನಗಳು ಮೈ ಮೇಲೆ ಅಲಂಕರಿಸಿದಲ್ಲ ತಂಗಿ, ಅದಕ್ಕೆ ತಕ್ಕ ಬೆಲೆ. ಅದರಂತೆ ನೋಡಮ್ಮ, ಹೆಣ್ಣಾಗಿ ಹುಟ್ಟಿ ಬಂದ ಬಳಿಕ ಭಯಭೀತಳಾಗಿ ಅತ್ತೆ ಮಾವಂದಿರ ಮನೆ ಸೇರಲು ಮುತ್ತೈದೆ ಎಂಬ ಮಧುರ ಬಾಂಧವ್ಯದಿಂದ ಬಂಧಿಸಿಕೊಂಡು ಈ ಹೆತ್ತವರ ಹಂಗಿನ ಹದ್ದನ್ನ ದಾಟಿ ದಾಂಪತ್ಯ ಜೀವನದಲ್ಲಿ ಜೋಕಾಲಿಯಲ್ಲಿ ಜೀಕಾಡಲು ನೀನು ಗಂಡನ ಸೇವೆಗೆ ಸದಾ ಸಿದ್ಧಳಾಗಿ ನಿಲ್ಲಬೇಕಮ್ಮ. ನೀನು ಗಂಡನ ಸೇವೆಗೆ ಸದಾ ಸಿದ್ಧಳಾಗಬೇಕು.
ತಂಗಿ ನೋಡಮ್ಮ, ಇದುವೇ ನೋಡಮ್ಮ ಈ ಸಮಾಜದ ಸಂಪ್ರದಾಯ. ಈ ಸ ಈ ಸಮಾಜವನ್ನು ಸೃಷ್ಟಿಸಿರುವ ಸೃಷ್ಟಿಕರ್ತ ಎಂಬ ಹದುಬದಿ ಧರ್ಮ ಈ ನಿನ್ನಣ್ಣನಿಗೆ ಈದಷ್ಟೇ ಅಲ್ಲ ತಂಗಿ, ಇನ್ನೂ ಕಷ್ಟ ಕೊಟ್ಟರು ಏನಮ್ಮ, ನಿನ್ನನ್ನು ಅದ್ದೂರಿತನದಿಂದ ಮದುವೆ ಮಾಡಿ ಕೊಡುವುದೇ ಈ ನಿನ್ನಣ್ಣನ ದಿಟ್ಟ ಛಲವಮ್ಮ ತಂಗಿ, ನಿನ್ನಣ್ಣನ ದಿಟ್ಟ ಛಲ.
ಅಣ್ಣ, ನಿನ್ನಲ್ಲಿರೋ ಈ ದಿಟ್ಟತನ ಛಲ ಕಂಡು ನನಗೆ ತುಂಬಾ ವ್ಯಥೆ ಆಗ್ತಾ ಇದೆ ಅಣ್ಣ. ಅಣ್ಣ, ನಿನ್ನ ಮನಸ್ಸು ಬಂಗಾರ ಇದ್ದ ಹಾಗೆ. ಆದ್ರೆ ಈಗಿನ ಕಾಲದಲ್ಲಿ ಯಾರನ್ನ ವರದಕ್ಷಿಣೆ ಮದ್ವೆ ಆಗ್ತಾರೆ? ತಮ್ಮನ ಓದಿಗಾಗಿ ಈಗಾಗ್ಲೇ ಮೈ ತುಂಬಾ ಸಾಲ ಮಾಡ್ಕೊಂಡಿದ್ಯಾ. ಇದ್ದ ಮನೆ ಜವಾಬ್ದಾರಿಯನ್ನ ಹ್ಯಾಗಪ್ಪ ನಿಭಾಯಿಸ್ಬೇಕು ಅಂತ ಹಗಲು ರಾತ್ರಿ ಚಿಂತೆ ಮಾಡ್ತಾ ಇದೀಯ. ಹೀಗಿರ್ಬೇಕಾದ್ರೆ ನಮ್ಮಂಥ ಬಡಪಾಯಿ ಹೆಣ್ಣು ಮಕ್ಕಳನ್ನ ಮದ್ವೆ ಆಗೋಕೆ ವರದಕ್ಷಿಣೆ ಇಲ್ಲದೆ ಯಾರು ಮುಂದೆ ಬರಲ್ಲ ಅಣ್ಣ. ಅಣ್ಣ, ಹಿಂದಿನ ಯುವಕರು ವರದಕ್ಷಿಣೆ ಅಂತ ಬಾಯಿ ತಕೊಂಡು ಕುಳಿತಿದ್ದಾರೆ. ಹೀಗಿರ್ಬೇಕಾದ್ರೆ ನಮ್ಮ ಕಷ್ಟ, ನಮ್ಮ ಗೋಳಿನ ಕಥೆಯನ್ನ ಕೇಳಿ ಯಾರನ್ನ ಮುಂದೆ ಬರ್ತಾರೆ? ಅಣ್ಣ, ನೀನ್ ಕಾಣ್ತಾ ಇರೋದು ಹಗಲು ಕನಸು ಅಷ್ಟೇ. ಇಷ್ಟೆಲ್ಲ ಹಣ ಆಡಂಬರ ಬೇಕು ಅಂತ ಕೇಳಿದ್ರೆ ನೀನ್ ಎಲ್ಲಿಂದ ತರುವೇಣ? ಹೇಗಣ್ಣ ವರದಕ್ಷಿಣೆ ಹಣವನ್ನು ಹೊಂದಿಸೋದು?
ತಂಗಿ ತಂಗಿ ನೋಡಮ್ಮ, ಅಳಬಾರದಮ್ಮ ತಂಗಿ, ಇದಕ್ಕೆಲ್ಲ ಅಳಬಾರದು. ನೋಡಮ್ಮ ತಂಗಿ, ನೀನು ಕಣ್ಣೀರು ಹಾಕಿದಷ್ಟು ಈ ನಮ್ಮ ಬಡತನದ ದಾರಿದ್ರ್ಯ ಇನ್ನೂ ಹೆಚ್ಚಾಗುವುದಮ್ಮ ತಂಗಿ, ಇನ್ನೂ ಹೆಚ್ಚಾಗುವುದು. ತಂಗಿ ತಂಗಿ ನೋಡಮ್ಮ, ನೀನು ತಂಗಿಯಾಗಿ ಹುಟ್ಟಿ ಬಂದ ಬಳಿಕ ಈ ಬಡ ಅಣ್ಣನ ಕಣ್ಣು ತೆರೆಸಿದ ಕಣ್ಮಣಿ ಹೆಣ್ಣು ಮಗಳಮ್ಮ ನೀನು, ಕಣ್ಮಣಿ ಹೆಣ್ಣು ಮಗಳು ತಂಗಿ. ನೋಡಮ್ಮ ನೋಡಮ್ಮ, ನಮಗೆ ಬಡತನವಿದೆ ಎಂದು ಹಣೆಗೆ ಕೈ ಹಚ್ಚಿಕೊಂಡು ಕುಳಿತರೆ ನಮಗೆ ಬಂದ ಕಷ್ಟ ಅದ್ಯಾವ ಕಾಲಕ್ಕೂ ದೂರವಾಗೋದಿಲ್ಲ ತಂಗಿ, ಅದ್ಯಾವ ಕಾಲಕ್ಕೂ ದೂರ ಆಗೋದಿಲ್ಲ ತಂಗಿ. ನೋಡಮ್ಮ, ಈ ಬಡತನ ಎಂಬುವುದೊಂದು ಭವಸ. ನೋಡಮ್ಮ, ಈ ದುಡಿಯುವವನ ಕಂಡರೆ ಈ ಬಡತನ ತಾನಾಗಿ ಓಡುವುದಮ್ಮ, ತಾನಾಗಿ ಓಡುವುದು. ಅಂದ ಮೇಲೆ ಗುಂಡು ಸೂಜಿಗೆ ಹಳ್ಳ ತೋಡುವುದು ಎಷ್ಟು ಕಠಿಣವೋ ಹಾಗೆ ಆ ಹಣವೆಂಬ ಲಕ್ಷ್ಮಿಯನ್ನು ನಮ್ಮಂತ ಬಡವರು ಸಂಗ್ರಹಿಸುವುದು ಅಷ್ಟೇ ಕಠಿಣವಮ್ಮ ತಂಗಿ, ಅಷ್ಟೇ ಕಠಿಣ ತಂಗಿ. ನೋಡಮ್ಮ, ಈ ಬಡತನ ಎಂಬುವುದೊಂದು ಭವಸಾಗರವಿದ್ದಂತೆ. ಈ ಭವಸಾಗರದ ಆಳಕ್ಕೆ ಇಳಿದು ಈಸಿ ದಡ ಮುಟ್ಟುವುದೇ ನಮ್ಮ ಕರ್ತವ್ಯವಮ್ಮ, ಅದುವೇ ನಮ್ಮ ಕಾಯಕವಮ್ಮ ತಂಗಿ, ಅದುವೇ ನಮ್ಮ ಕಾಯಕ.
ಅಣ್ಣ, ಮುಗಿದ್ ಹೋಯ್ತು. ಈ ಹಾಳಾದ ಬಡತನದ ಬಗ್ಗೆ ಮಾತನಾಡ್ತಾ ನಿಂತು ಬಿಟ್ರೆ ಸಮಯ ಹೋಗಿದ್ದೇ ಗೊತ್ತಾಗಲ್ಲ. ಏನಣ್ಣ, ಇವತ್ತು ಯಾವ ಹಬ್ಬ? ದೀಪಾವಳಿ ಹಬ್ಬ ಅಂದಮೇಲೆ ಆ ಮಹಾಲಕ್ಷ್ಮಿ ತಾಯಿಯ ಪೂಜೆ ಬೇರೆ ನಾನ್ ಮಾಡ್ಬೇಕು. ಆದಷ್ಟು ಬೇಗ ನಿನ್ ಕೆಲ್ಸ ಮುಗಿಸ್ಕೊಂಡ್ ಬಾ, ನಾನ್ ಲಕ್ಷ್ಮಿ ಪೂಜೆ ಮಾಡ್ಬೇಕು.
ತಂಗಿ,
ಯಾ ಅಣ್ಣ, ಯಾಕಣ್ಣ ಏನಾಯ್ತು? ಯಾಕೆ ಒಂಥರನಾಗಿ ಕಿರ್ಚಿಕೊಂಡೆ?
ಏನು ಹೇಳಲೆಮ್ಮ ತಂಗಿ, ಏನು ಹೇಳಲಿ ತಂಗಿ? ನೋಡಮ್ಮ ತಂಗಿ, ಇದೇ ದೀಪಾವಳಿಯ ದಿನದಂದು ನೀನು ಹುಟ್ಟಿದ ಸಂತೋಷ ಒಂದಿದ್ದರೆ, ಇದೇ ದೀಪಾವಳಿಯ ದಿನದಂದು ನೀನು ಹುಟ್ಟಿದ ಎರಡು ವರ್ಷಕ್ಕೆ ನಮ್ಮ ಹೆತ್ತ ತಂದೆ ತಾಯಿಗಳು ಶಿವನ ಸಾನ್ನಿಧ್ಯ ಸೇರಿದರಮ್ಮ, ಶಿವನ ಸಾನ್ನಿಧ್ಯ ಸೇರಿದರು. ಹೆತ್ತ ನಮ್ಮ ತಂದೆ ತಾಯಿಗಳ ಭೀಕರ ಕರಾಳ ದೃಶ್ಯ ನನ್ನ ಕಣ್ರೆಪ್ಪೆಯ ಮುಂದೆ ಕಟ್ಟಿದ ಹಾಗೆ ಆಗಿ ನನ್ನ ನರನಾಡಿಗಳೆಲ್ಲ ಸೇಡಿನ ಕಿಡಿಯಾಗುತ್ತಿದೆ ಎಮ್ಮ ತಂಗಿ, ಸೇಡಿನ ಕಿಡಿಯಾಗುತ್ತಿದೆ. ಆದರೆ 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 ಏನು ಮಾಡಲೆಮ್ಮ ತಂಗಿ, ನನ್ನ ತಾಯಿ ಕೊನೆ ಉಸಿರು ಎಳೆಯುವ ಮುನ್ನ ನನ್ನಿಂದ ವಚನ ತೆಗೆದು ಪ್ರಾಣ ಬಿಟ್ಟಳಮ್ಮ, ನನ್ನಿಂದ ವಚನ ತೆಗೆದು ಪ್ರಾಣ ಬಿಟ್ಟಳು. ನಾನು ಕೊಲೆಗಾರನಾಗಬಾರದೆಂದು ಹೇಳಿ ಅದಕ್ಕಾಗಿ ನೋಡಮ್ಮ ತಂಗಿ, ನಾನು ಕೈಲಾಗದ ಸೆಂಡನಂತೆ ಕೈ ಕಟ್ಟಿಕೊಂಡು ಸುಮ್ಮನಿರುವೆ. ಇಲ್ಲದಿದ್ದರೆ ಇಲ್ಲದಿದ್ದರೆ ನಮ್ಮ ಹೆತ್ತವರ ಪ್ರಾಣಕ್ಕೆ ಕಂಟಕನಾಗಿರುವ ದೈತ್ಯ ರುದ್ರೇಗೌಡನ ರುಂಡ ಚೆಂಡಾಡಿ ಅದೇ ಅಗಸಿ ಬಾಗಿಲಿಗೆ ಕಟ್ಟಿ ಬಿಡುತ್ತಿದ್ದೆ ತಂಗಿ. ಅದೇ ಅಗಸಿ ಬಾಗಿಲಿಗೆ ಕಟ್ಟಿ ನಮ್ಮ ಹೆತ್ತವರ ಆತ್ಮಕ್ಕೆ ಚಿರಶಾಂತಿ ಕೋರುತ್ತಿದ್ದೆ ತಂಗಿ, ಚಿರಶಾಂತಿ ಕೋರುತ್ತಿದ್ದೆ. ಛೆ, ಇರಲಿ ಬಿಡಮ್ಮ ತಂಗಿ, ಮಾತಾಪಿತರನ್ನು ಕಳೆದುಕೊಂಡ ನಾವು ದುರಾದೃಷ್ಟವಂತರಮ್ಮ, ನಾವು ದುರಾದೃಷ್ಟವಂತರು.
ಅಣ್ಣ
ನಮಗೆ ಈ ದೀಪಾವಳಿಯ ಹಬ್ಬ ಬಹಳ ಕರಾಳ ಹಬ್ಬ ತಂಗಿ, ಬಹಳ ಕರಾಳ ಹಬ್ಬ. ಅದಕ್ಕಾಗಿ ನೋಡಮ್ಮ, ಈ ಲಕ್ಷ್ಮೀ ಪೂಜೆ ಎಂದರೆ ನನಗೆ ತಿರಸ್ಕಾರವಮ್ಮ.
ಅಣ್ಣ ಹಾಗೇನಂದ್ರಣ್ಣ, ನೋಡೋಣ, ತಂದೆ ತಾಯಿ ಅವತ್ತೇ ತೀರ್ ಹೋಗ್ಬೇಕು ಅಂತ ಅವ್ರ ಹಣೆಯಲ್ಲಿ ಬರ್ದಿತ್ತು ಅಂತ ಕಾಣುತ್ತೆ. ಆಗ್ಬೇಕಾದದ್ದೆಲ್ಲ ಆಗ್ ಹೋಗಿದೆ. ಅದನ್ನ ಬಿಟ್ಟು ಈ ದೀಪಾವಳಿ ದಿನದಂತೆ ಅವರು ತೀರ್ ಹೋದ್ರು ಅಂತ ಅದಕ್ಕೆ ಅವರನ್ನ ಹೋಲಿಸೋದು ತುಂಬಾ ತಪ್ಪಣ್ಣ. ಅದು ಅವರ ಹಣೆ ಬರಹ, ಹಾಗಿತ್ತು ಹಾಗಾಯ್ತು ಅಷ್ಟೇ.
ಛೆ, ಇರಲಿ ಬಿಡಮ್ಮ ತಂಗಿ, ಈ ಹಾಳು ಸಂಸಾರದ ವಿಷಯದಲ್ಲಿ ಇವತ್ತು ನಿನ್ನ ಹುಟ್ಟು ಹಬ್ಬವನ್ನೇ ನಾನು ಮರೆತು ಬಿಟ್ಟೆ. ಛೆ, ನೋಡಮ್ಮ ತಂಗಿ, ಲಕ್ಷ್ಮಣ ಇನ್ನೂ ಬಂದೇ ಇಲ್ಲ ಬಿಡಮ್ಮ.
ಅಗೋ ಎನ್ಸೋಷ್ಟ್ರಲ್ಲಿ ಅಣ್ಣನು ಬಂದೇ ಬಿಟ್ಟ.
ಹಾ ನೋಡಮ್ಮ ತಂಗಿ, ಈಗ ನಾವಿಲ್ಲಿ ಮಾತನಾಡಿ
ಅಣ್ಣ ಅಣ್ಣ, ನನಗೆ ಆಶೀರ್ವದಿಸು ಅಣ್ಣ.
ಇರಲಿ ಹೇಳಪ್ಪ ಸಹೋದರ, ಹಿಂದೆಯ ರಾಮಾಯಣದಲ್ಲಿ ರಾಮನಿಗೆ ಲಕ್ಷ್ಮಣವಿದ್ದಂತೆ ಇಂದು ಈ ಕಲಿಯುಗದಲ್ಲಿ ನೀನು ಕೀರ್ತಿಶಾಲಿಯಾಗಿ ಬಾಳೆಂದು ಹಾರೈಸುವ ಇದೇ ನಿನ್ನಣ್ಣನ ಆಶೀರ್ವಾದ.
ಆಗಲೇ ಅಣ್ಣ, ದಿನನಿತ್ಯ ಕೆಳವರ್ಗ ಜನರು ಮೇಲ್ವರ್ಗ ಜನರ ತುಳಿತಕ್ಕೆ ಒಳಗಾಗುತ್ತಿದ್ದಾರೆ. ರಾಜಕೀಯ ಪುಡಾರಿಗಳು ಪುಂಡಾಟಿಕೆ ನಡೆಸುತ್ತಿದ್ದಾರೆ. ಇವರನ್ನೆಲ್ಲ ಒದ್ದು ಓಡಿಸಬೇಕಾದರೆ ನಾನು ಪೊಲೀಸ್ ಅಧಿಕಾರಿ ಆಗೇ ಆಗುವನ ಆಗೇ ಆಗುವನು. ಇದು ನಿನ್ನ ಪಾದ ನಾನೇಗೂ ಸತ್ಯ ಅಣ್ಣ. ಹಾ ಅಣ್ಣ, ತಂಗಿ, ಯಾವುದೋ ಗಾಢವಾದ ವಿಚಾರದಲ್ಲಿ ಮಗ್ನರಂತೆ ಕಾಣ್ತಾ ಇದೆಯಲ್ಲ.
ಏನು ಇಲ್ಲಪ್ಪ ಸಹೋದರ, ಇವತ್ತು ಈ ನಮ್ಮ ತಂಗಿಯ ಹುಟ್ಟು ಹಬ್ಬವಲ್ಲವೇ? ಅದಕ್ಕಾಗಿ ನೀನು ಇಷ್ಟೊತ್ತಾದರೂ ಬರಲೇ ಇಲ್ಲವಲ್ಲ. ನಿನ್ನದೇ ಯೋಚನೆ ಮಾಡುತ್ತಿದ್ದೇವೆ ಸಹೋದರ.
ಹೌದಣ್ಣ, ನನಗೆ ನಿನ್ನೆನೇ ಗೊತ್ತಾಯ್ತು. ನೀನು ಕೊಟ್ಟ ಹಣದಲ್ಲಿ ಸ್ವಲ್ಪ ಹಣ ಉಳಿಸಿಕೊಂಡು ಅದೇ ಹಣದಲ್ಲಿ ಸೀರೆಯನ್ನು ತಂದಿರುವೆ. ತಂಗಿ, ತೆಗೆದುಕೋಮ್ಮ ಈ ಬಡ ಅಣ್ಣನ ಅಲ್ಪ ಕಾಣಿಕೆಯನ್ನು.
ಅಣ್ಣ, ಯಾಕಣ್ಣ ಹಾಗಂತೀಯ? ನನ್ನ ಮುದ್ದಿನ ಅಣ್ಣಂದ್ರು ನನಗೇನೇ ಕೊಟ್ರು ಅದು ನನ್ನ ಪಾಲಿಗೆ ಬಂಗಾರ ಇದ್ದ ಹಾಗೆ.
ತಂಗಿ ಬಾರಮ್ಮ, ಈ ನಿನ್ನ ಹುಟ್ಟು ಹಬ್ಬವನ್ನ ವಿಜೃಂಭಣೆಯಿಂದ ನನ್ನಿಂದ ಆಚರಿಸಲು ಸಾಧ್ಯವಿಲ್ಲದಿದ್ದರು ನನ್ನ ಈ ಬಡತನದಲ್ಲಿಯೇ ಬಹು ವಿಜೃಂಭಣೆಯಿಂದ ನಿನ್ನ ಹುಟ್ಟು ಹಬ್ಬವನ್ನು ಆಚರಿಸುವೆ ಬಾರಮ್ಮ.
ಹಾ ಅಣ್ಣಯ್ಯ,
ಹೇಳಮ್ಮ.
ಮತ್ತೇನು ನನ್ನ ಹುಟ್ಟದ ಹಬ್ಬನ ಆಚರಣೆ ಆಗಿದ್ದಾಯ್ತು, ಮತ್ತೇನಿಲ್ವಾ?
ಅಣ್ಣ ಅಣ್ಣ, ಈ ತಂಗಿ ಹುಟ್ಟು ಹಬ್ಬದ ನಿಮಿತ್ತ ಒಂದು ಹಾಡನಾದ್ರೂ ಹಾಡಣ್ಣ.
ಆಗಲಿ ಸಹೋದರ.
ಶುರು ಆಗ್ಲಿ.
ಓ ಆ ನನ್ನ ಬಂಗಾರ ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೋ ನಗೆ ಹಾಡಾಗಲಿ, ಸುಖ ಸಂತೋಷ ತುಂಬಿ ಮನ ನಲಿದಾಡಲಿ, ಬಾಳು ಹಾಯಾಗಲಿ. ದೈವ ತಂದಂತವರ ನೀನು ಈ ಅನ್ನಗೆಂದು, ದೈವ ತಂದಂತವರ ನೀನು ಈ ಅನ್ನಗೆಂದು. ನನ್ನ ಬಂಗಾರ ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿಯೇ. ಎಣ್ಣೆ ಹಚ್ಚಿ ನೀರು ಹಾಕಿ ರೇಷ್ಮೆ ಸೀರೆ ಉಡಿಸಿ ನಾನು ನಲಿವೆ, ಕುಂಕುಮ ಹಚ್ಚಿ ಅಕ್ಷತೆ ಹಾಕಿ ಹೂವ ಮುಡಿಸಿ ನಿಂಗೆ ಮೈಯ ಮರೆವೆ. ತಂಗಿ ನಿನ್ನನು ಶ್ರೀಗಂಧದ ಮಂಚದೆ ಮಲಗಿಸುವೆ, ಜೋಗುಳ ಹಾಡಿ ಪಕ್ಕದ ಕುಳಿತು ಗಾಳಿ ಬೀಸುವೆ. ನನ್ನ ಬಂಗಾರ ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ.
ಹಬ್ಬ ಚೆಲುವ ಮಳೆ ತರುವ ತಾಳಿ ಕಟ್ಟಿ ನಿನ್ನ ಕೈಯ ಹಿಡಿಯುವ ನಾದಸ್ವರದ ಜೋಡಿ ಜೊತೆಗೆ ತವರಿನಿಂದ ನಿನ್ನ ಬೀಳು ಕೊಡುವೆ. ನೀನು ನಡೆಯುವ ಹಾರಿಗೆ ನಾನು ಹೂವನ್ನು ಹಾಸುವೆನು, ಸಾರು ಮರಿಗೆ ಮಾಡಿ ಹರಸುತ್ತ ಹಾಡುವೆನು, ಕಣ್ಣೊರೆಸುತ್ತ ಹಾಡುವೆನು. ನನ್ನ ಬಂಗಾರ ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ, ನಗೆ ಹಾಡಾಗಲಿ, ನಗೆ ಹಾಡಾಗಲಿ.
ಮಂಜಣ್ಣ, ಬಿಸಿ ಬಿಸಿಯಾಗಿ ಗಸಗಸೆ ಪಾಯಸ ಮಾಡ್ತೀನಿ, ಊಟ ಮಾಡೋಣ.
ಆಗಲಿಮ್ಮ.
ಸರಿನಾ? ಬನ್ನಿ.
ಆಯ್ತು ತಂಗಿ.